ಏನು ಇವತ್ತಿನ ದಿವಸ DCC bank ಚುನಾವಣೆ ನಡೆದಿದೆ. ಆ ಚುನಾವಣೆಗೆ ಕಾರಣರಾಗತಕ್ಕಂಥ ನಮ್ಮ ಡೆಲಿಗೇಷನ್ ಫಾರಂ ಡೈರೆಕ್ಟ್ಗಳು, ಆ ಡೈರೆಕ್ಟ್ಗಳು ಮಾಡಿರ್ತಕ್ಕಂಥ ಎಲ್ಲ ಅಲ್ಲಿ ಚುನಾಯಿತ ಆಗಿ ಒಬ್ಬರು ನೇಮಕ ಮಾಡಿದಾಗ ಅವ್ರಿಗೂ ನಾವು ಕೃತಜ್ಞತೆ ಸಲ್ಲಿಸ್ತಾ, ನಮ್ಮ ಶಾಸಕರಾದ ಮಂಜಣ್ಣವರು ಭಾರಿ ಇದಕ್ಕೆ ರಾತ್ರಿ ಹಗಲು ರಾತ್ರಿ ಹಗಲು ಶ್ರಮಪಟ್ಟು ಎಲ್ಲ ಅವರಿಗೆ ಬೇರೆ ಕಡೆ ಎಲ್ಲ ಕಳಿಸಿ ಟ್ರಿಪ್ಗೆಲ್ಲ ಎಲ್ಲ ಅನುಕೂಲ ಮಾಡಿಕೊಟ್ಟು ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತಾ, ನಮ್ಮ ಕಾಡೇಪಲ್ಲಿ ನಾಗರಾಜನ ಅಧ್ಯಕ್ಷರಾಗಿರ್ತಕ್ಕಂಥ ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತಾ, ನಮ್ಮ ಇಲ್ಲಿ ಹಿರಿಯ ಮುಖಂಡರಿದ್ದಾರೆ, ಜಾಸ್ತಿ ಜನ ಇದ್ದಾರೆ ಹೆಸರು ಹೇಳೋಕ್ಕೆ. ನಮ್ಮ MR ಮುರಳಣ್ಣ ಇರ್ಬೋದು, ನಮ್ಮ KVS senior ಅವರು, ನಮ್ಮ ಶಂಕರಣ್ಣ ಇರ್ಬೋದು, ನಮ್ಮ ಡಾಕ್ಟರ್ ಪ್ರಕಾಶಣ್ಣ ಇರ್ಬೋದು, ನಮ್ಮ ಶ್ಯಾಮೇಗೌಡಣ್ಣ ಇರ್ಬೋದು, ಸತೀಶ್ ಇರ್ಬೋದು, BMC ಅವ್ರು ಇರ್ಬೋದು, ಜಗದೀಶ್ ಇರ್ಬೋದು, ಅನೇಕ ಮುಖಂಡರುಗಳಿದ್ದಾರೆ. ಎಲ್ಲರೂ ಅನ್ಯ ಭಾವಿಸಬೇಡ್ರಿ, ಹೆಸರುಗಳು ಹೇಳಿಲ್ಲ ಅಂತ. ಈ ದಿನ ನಮಗಾಗಿರತಕ್ಕಂಥ ಸಂತೋಷ ಇದು ನಮ್ಮ ಮುಂದೆ ನಡೆ ನಮ್ಮ ಸಮೃದ್ಧಿ ಮಂಜಣ್ಣ MLA ಆಗಿರ್ತಕ್ಕಂಥ ದಿವಸದಿಂದ ಇವತ್ತು ಯಾವುದು ಚುನಾವಣೆ ಗೆದ್ದಿಲ್ಲ, ಇನ್ನು ಮುಂದೆ ಹೆಜ್ಜೆ ಇದು ಎಲ್ಲ ಚುನಾವಣೆಯಲ್ಲೂ ನಾವು ಗೆಲ್ತೀವಿ ಅಂತ ಜನ ಆಶೀರ್ವಾದ ಮಾಡ್ತಾರೆ, ನಮಗೆ ಮೇಲೆ ದೇವರ ಆಶೀರ್ವಾದ ಮಾಡ್ತಾರೆ ಅಂತ ಇವತ್ತು ನನ್ನ ಭಾವನೆಯಿಂದ ಎಲ್ಲ ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ ಹೇಳ್ತಾ ನಮಸ್ಕಾರ ಮಾಡ್ತೀನಿ ಎಲ್ರಿಗೂ.